ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕನ್ನಡದಲ್ಲಿ ಅತಿವೃಷ್ಟಿ, ಅಂಕೋಲ ಶಿರೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ, ಅನೇಕ ಸಾವು ನೋವು. ಬಾವುಕರಾದ ಸಚಿವ ಮಂಕಾಳು ವೈದ್ಯ. ಐ ಆರ್ ಬಿ ಅವೈಜ್ಞಾನಿಕ ಕಾಮಗಾರಿಯೇ ಈ ಅವಘಡಕ್ಕೆ ಕಾರಣ, ಸಚಿವ ಮಂಕಾಳು ವೈದ್ಯ ಆಕ್ರೋಶ. ಉತ್ತರ ಕನ್ನಡದಲ್ಲಿ ಅತಿವೃಷ್ಟಿಯಾಗಿದ್ದು ನೆರೆ ಹಾವಳಿಗಳು ಸಂಭವಿಸಿ ಭೂ ಕುಸಿತಗಳು ಸಂಭವಿಸಿದೆ. ಇನ್ನು ಐಆರ್ಬಿಯ ಬೇಕಾಬಿಟ್ಟಿ ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಕಾರಣ ಅಂಕೋಲ ಶಿರೂರಿನ ಭಾಗದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಅನೇಕ ಸಾವು ನೋವುಗಳು ಸಂಭವಿಸಿದೆ. ಘಟನಾ ಸ್ಥಳಕ್ಕೆ ಸಚಿವ ಮಂಕಾಳು ವೈದ್ಯರು ಭೇಟಿ ನೀಡಿದ್ದು, ಘಟನಾ ಸ್ಥಳದ ಪರಿಸ್ಥಿತಿ ಅವಲೋಕಿಸುವಾಗ ಸಚಿವ ಮಂಕಾಳು ವೈದ್ಯರು ಒಂದು ಕ್ಷಣ ಸ್ತಂಭೀಭೂತರಾಗಿದ್ದಲ್ಲದೆ ಭಾವುಕತೆಗೆ ಒಳಗಾಗಿದ್ದು ಗಮನೀಯವಾಗಿದೆ. ಐಆರ್ಬಿ ಕಂಪನಿಯ ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯ ಬಗ್ಗೆ ಈ ಸಂದರ್ಭದಲ್ಲಿ ಸಚಿವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹೌದು ವೀಕ್ಷಕರೇ, ಒಂದು ವರ್ಷಗಳಿಂದ ಸಚಿವ ಮಂಕಾಳು ವೈದ್ಯರು ಐಆರ್ಬಿ ಕಂಪನಿ ನಡೆಸುತ್ತಿರುವ ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಬಗ್ಗೆ ಮುನ್ನೆಚ್ಚರಿಕೆ ವಹಿಸುವಂತೆ ಅಧಿಕಾರಿಗಳಿಗೆ ಹೇಳುತ್ತಲೇ ಬರುತ್ತಿದ್ದರು, ಆಕ್ರೋಶ ವ್ಯಕ್ತಪಡಿಸುತ್ತಲೇ ಬರುತ್ತಿದ್ದರು. ಆದರೆ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಕೇಂದ್ರ ಸಚಿವ ಗಡ್ಕರಿ ಪಾಲುದಾರಿಕೆಯ ಕಂಪನಿ ಐಆರ್ಬಿ ಇದು ಕೇಂದ್ರ ಸರ್ಕಾರದ ಪ್ರಾಜೆಕ್ಟ್ ಎಂಬ ಉಡಾಪೆ ತೋರಿಸುತ್ತಲೇ ಬರುತ್ತಿದ್ದು, ಈ ಹಿಂದೆ ಕಾರವಾರದಲ್ಲಿ ಅಪಾಯದ ಮುನ್ಸೂಚನೆಯನ್ನು ಅರಿತ ಸಚಿವ ಮಂಕಾಳು ವೈದ್ಯರು ಮುಂಜಾಗ್ರತಾ ಕ್ರಮವಾಗಿ ಅಂಡರ್ ಪಾಸಿಂಗ್ ಟನಲ್ ಬಂದ್ ಮಾಡಿಸಿದ್ದರು. ಆದರೆ ಇದೇ ರಾಷ್ಟ್ರೀಯ ಹೆದ್ದಾರಿ ಮತ್ತು ಐಆರ್ಬಿ ಕಂಪನಿಗಳು ಸ್ಪರ್ಧೆಗೆ ಬಿದ್ದವರಂತೆ ಒತ್ತಡವನ್ನು ತಂದು ಟನಲ್ ಓಪನ್ ಮಾಡಿಸಿದ್ದರು. ಆದರೆ ಕೆಲವು ದಿನಗಳ ನಂತರ ಈ ಟನಲ್ನಲ್ಲಿ ಬಂಡೆ ಕುಸಿದ್ದು ಅದೃಷ್ಟವಶಾತ್ ಯಾವುದೇ ಸಾವು ನೋವುಗಳು ಸಂಭವಿಸಿರಲಿಲ್ಲ. ಆದರೆ ಈಗ ಇಡೀ ಜಿಲ್ಲೆಯೇ ಬೆಚ್ಚಿ ಬೀಳುವಂತ ಘಟನೆ ಅಂಕೋಲದ ಶಿರೂರಿನಲ್ಲಿ ಐಆರ್ಬಿ ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಕಾರಣ ನಡೆದಿದೆ. ಅಂಕೋಲ ಶಿರೂರಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾಮಗಾರಿ ನಡೆಸುವ ಸಂದರ್ಭದಲ್ಲಿ ಇದೇ ಮಾನಗೆಟ್ಟ ಹೊಣೆಗೇಡಿ ಐಆರ್ಬಿ ಕಂಪನಿ ಯಾವುದೇ ಮುಂಜಾಗ್ರತಾ ಕ್ರಮ ಇಲ್ಲದೆ ಅವೈಜ್ಞಾನಿಕವಾಗಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ಗುಡ್ಡವನ್ನು ಕತ್ತರಿಸಿದೆ. ಇವರ ಈ ಹೊಣೆಗೇಡಿತನಕ್ಕೆ ಈಗ ಇಡೀ ಗುಡ್ಡವೇ ಕುಸಿದು ಬಿದ್ದಿದ್ದು, ಸಂಚಾರಕ್ಕೆ ಅಡೆತಡೆಯಾಗಿದ್ದಲ್ಲದೆ ಅನೇಕ ಅಮಾಯಕ ಜೀವಗಳು ಮಣ್ಣಡಿಯಾಗಿ ತಮ್ಮ ಜೀವವನ್ನು ಕಳೆದುಕೊಂಡಿದೆ. ಇಲ್ಲಿ ಈಗಾಗಲೇ ಐದು ಮೃತದೇಹಗಳು ದೊರೆತಿದ್ದು, ಇನ್ನು ಅನೇಕರು ಕಣ್ಮರೆಯಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಐಆರ್ಬಿ ಕಂಪನಿ ಒಟ್ಟಾಗಿ ಸೇರಿ ದೇಶ ಕಟ್ಟುತ್ತೇವೆ ದೇಶ ಕಟ್ಟುತ್ತೇವೆ ಎಂದು ಹೇಳಿಕೊಂಡು ಅವೈಜ್ಞಾನಿಕ ಕಾಮಗಾರಿ ನಡೆಸಿ ಕೋಟಿ ಕೋಟಿ ಲೂಡಿ ಲೂಟಿ ಮಾಡಿದ್ದಲ್ಲದೆ ಅಮಾಯಕ ಜನಸಾಮಾನ್ಯರನ್ನು ಬಲಿ ಪಡೆದುಕೊಂಡಿದೆ. ಈಗಾಗಲೇ ಮಾನಗೇಡಿ ಐ ಆರ್ ಬಿ ಕಂಪನಿ ನಡೆಸಿರುವ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ರಸ್ತೆ ಅಪಘಾತದಲ್ಲಿ ಅನೇಕ ಅಮಾಯಕ ಜೀವಗಳು ತಮ್ಮ ಅಮೂಲ್ಯವಾದ ಜೀವವನ್ನೇ ಕಳೆದುಕೊಂಡಿದೆ. ಅನೇಕ ಕುಟುಂಬಗಳು ತಮ್ಮ ಮಗಳನ್ನು, ಮಗನನ್ನು, ಅಪ್ಪನನ್ನು, ಅಮ್ಮನನ್ನು, ಸಹೋದರ ಸಹೋದರಿಯರನ್ನು ಕಳೆದುಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದೆ. ಆದರೂ ಕೂಡ ಈ ಐ ಆರ್ ಬಿ ಕಂಪನಿಯ ಹೊಟ್ಟೆ ತುಂಬಿದಂತೆ ಕಾಣುತ್ತಿಲ್ಲ. ತಮ್ಮ ಅವೈಜ್ಞಾನಿಕ ಕಾಮಗಾರಿಯನ್ನು ಮುಂದುವರಿಸುವುದರ ಮೂಲಕ ಮಾರಣ ಹೋಮವನ್ನು ಮುಂದುವರಿಸುತ್ತಲೇ ಬಂದಿದೆ. ಈಗ ಅಂಕೋಲದ ಶಿರೂರಿನಲ್ಲಿಯೂ ಕೂಡ ಸಾವಿನ ಸಂಖ್ಯೆ ಹೆಚ್ಚುವ ಎಲ್ಲ ಸಾಧ್ಯತೆಗಳು ಕಂಡುಬರುತ್ತಿದೆ. ಘಟನಾ ಸ್ಥಳಕ್ಕೆ ಸಚಿವ ಮಂಕಾಳು ವೈದ್ಯರು ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ನಾನು ಒಂದು ವರ್ಷದಿಂದ ಈ ಐ ಆರ್ ಬಿ ಕಂಪನಿ ಕಳಪೆ ಕಾಮಗಾರಿಯ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಹೇಳುತ್ತಲೇ ಬಂದಿದ್ದೇನೆ. ಇಂದು ಇಲ್ಲಿ ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದಾರೆ ಎಂದರೆ ಅದಕ್ಕೆ ನೇರ ಹೊಣೆ ಇದೇ ಐ ಆರ್ ಬಿ ಕಂಪನಿ ನಡೆಸುವ ಅವೈಜ್ಞಾನಿಕ ಕಾಮಗಾರಿಯಾಗಿದೆ. ಇದಕ್ಕೆ ಐ ಆರ್ ಬಿ ಕಂಪನಿ ಬೆಲೆ ತೆರಬೇಕಾಗಿದೆ. ನನ್ನ ಜಿಲ್ಲೆಯ ಜನರಿಗೆ ಇವರು ಮಾಡಿದ ಅನ್ಯಾಯಕ್ಕೆ ಇವರು ಬೆಲೆ ಕಟ್ಟಲಿದ್ದಾರೆ. ಈ ಬಗ್ಗೆ ನಾನು ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತೇನೆ ಎಂದು ಹೇಳಿದರು.
ಕಾರವಾರದಲ್ಲಿ, ಅಂಕೋಲಾದಲ್ಲಿ, ಇಡೀ ಜಿಲ್ಲೆಯಲ್ಲಿ ನಮಗೆ ತೊಂದರೆ ಆಗಿದ್ದು I R ಬಿಯಿಂದ, ನೇವಿಯವರಿಂದ. ಇದು ದೊಡ್ಡ ದುರಂತ ಆಗಿದೆ. ಮಳೆಯೂ ಜಾಸ್ತಿ ಬಂದಿದೆ, ಆದರೆ ಇದಕ್ಕೂ ಹೆಚ್ಚು ಮಳೆ ಬಂದು ಹೋದಂಥ ಊರು ಇದು. ಇದೇನು ಹೊಸದಲ್ಲ ನಮಗೇನು, ನಾವು ಬಯಲುಸೀಮೆಯಲ್ಲಿಲ್ಲ. ನಾವು ಪ್ರತಿ ವರ್ಷ ನಾಲ್ಕು ತಿಂಗಳ ಮಳೆಗಾಲವನ್ನು ನೋಡಿದಂಥವ್ರು. ಒಂದು ನಿಷ್ಕಾಳಜಿ. ನಾನು ಫಸ್ಟ್ ಡೇಯಿಂದ ಹೆಚ್ಚು ಕಡಿಮೆ ಒಂದು ವರ್ಷದಿಂದ ನಿಮ್ಗೆಲ್ಲರಿಗೂ ಗೊತ್ತಿದೆ, ಟಿ ವಿಯವರಿಗೆ ಗೊತ್ತಿದೆ, ಪತ್ರಿಕೆಯವರಿಗೆ ಗೊತ್ತಿದೆ, ಪ್ರತಿ ಮೀಟಿಂಗಲ್ಲಿ ನಾವು I R B ಅವ್ರ ಹತ್ರ ನಾವು ವಿನಂತಿ ಮಾಡ್ಕೊತ ಇದ್ರು, ನಿಮ್ದು ರೋಡ್ ಕ್ಲಿಯರ್ ಮಾಡಿಕೊಡಿ, ರೋಡ್ ಕ್ಲಿಯರ್ ಆಗದಿದ್ರೆ ತೊಂದರೆ ಆಗ್ತದೆ, ಮುಂದೆ ಜನಕ್ಕೆ ತೊಂದರೆ ಆಗ್ತದೆ. ಜನ ಇಲ್ಲಿ ನಮ್ಮ ಜಿಲ್ಲೆ ಜನ ತ್ಯಾಗ ಮಾಡಿದ್ದಾರೆ, ಸಾವಿರಗಟ್ಟಲೆ ಜನ ಸತ್ತಿದ್ದಾರೆ.
ಛತ್ರಿ ಕೊಡಿ, ಅವ್ರು ಹಿಡ್ಕೊಂತಾರೆ.
ನಾವು ಅಧಿಕಾರಿಗಳ ಹತ್ರನೂ ಹೇಳಿ ಆಯ್ತು, ನಾವು ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೇವೆ, ಸರ್ಕಾರದ ಗಮನದಲ್ಲೂ ಇದೆ.
ಕೈಯಲ್ಲೇ ದಾರ ಕೈಯಲ್ಲಿ ಹಾಕೊಂಡು.
ಹತ್ತು ವರ್ಷದಿಂದ ಒಂದು ರೋಡ್ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಕೇಳಿದರೆ ನಾವು ಸೆಂಟ್ರಲ್ನವರು, ಸೆಂಟ್ರಲ್ ಮಿನಿಸ್ಟರ್ದು ಆ ರೀತಿಯಲ್ಲಿ ಮಾತಾಡ್ತಾರೆ. ನಾನು ಭಾಳ ನೋವಿಂದ ಹೇಳ್ತೀನಿ, ಇದಕ್ಕೆ ಈ ಸಾವಿಗೆ, ಈ ರೋಡ್ ಪರಿಸ್ಥಿತಿ ಹೀಗಾಗಲಿಕ್ಕೆ ನೇರವಾಗಿ ಹೇಳ್ತೀನಿ, ಇದ್ರ ಜೊತೆ ಜನಪ್ರತಿನಿಧಿಗಳು ಇದ್ದಾರೆ, ಅಧಿಕಾರಿಗಳು ಇದ್ದಾರೆ. ಅವ್ರಿಗೆ ನಾಚಿಕೆ ಆಗಬೇಕು, ಇಂಥವ್ರಿಗೆ ಸಪೋರ್ಟ್ ಮಾಡ್ತಾರಲ್ಲ, ನಾಚಿಕೆ ಆಗಬೇಕು.
ಜನ ತ್ಯಾಗ ಮಾಡಿದ್ದಾರೆ. ನೀವು ಎಷ್ಟು ಎಷ್ಟು ಜಾಗ ಬೇಕೋ ಅಷ್ಟು ಜಾಗ ಬಿಟ್ಕೊಟ್ಟಿದ್ದೇವೆ ನಾವು. ನೀವು ಕೇಳಿದಷ್ಟು, ನೀವು ಕೇಳಿದ ಹಣಕ್ಕೆ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಎರಡು ಎರಡು ಕಿಲೋಮೀಟರ್ ಎರಡು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ರೋಡ್ ಬಾಕಿ ಇದೆ ಅಂದ್ರೆ ಕಾರವಾರದಿಂದ ಇಲ್ಲಿಗೆ ಬರೋದ್ರಿಗೆ ನೀವೇ ನೋಡಿದ್ರಿ, ಕಡಿಮೆ ಅಂದ್ರೆ ಹತ್ತು ಕಿಲೋಮೀಟರ್ ಇದೆ ಇಲ್ಲಿ. ಇಲ್ಲಿದೆ ಹೇಳ್ತಾ ಇದ್ದೀನಿ, ಇದು ಭಟ್ಕಳ ಗಡಿಯಿಂದ ಗೋವಾ ಗಡಿವರೆಗೂ. ಅವ್ರು ಸುಳ್ಳು ಹೇಳ್ಕೊಂತ ಹೋಗುದು. ನ್ಯಾಷನಲ್ ಹೈವೇ ಪಿ ಡಿ ಇದಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಅಧಿಕಾರಿಗಳು ಇನ್ನೂ ಜಾಗೃತರಾಗದಿದ್ರೆ ನನ್ಗಿಂತ ಹೆಚ್ಚು ಈ ಜಿಲ್ಲೆಯ ಜನ ಬುದ್ಧಿ ಕಲಿಸ್ತಾರೆ.
ಸರಿ.
ಅದಕ್ಕೆ ಅದಕ್ಕೆ ಅವರೇ ಅನುಭವಿಸ್ಬೇಕಾಗ್ತದೆ.
ಸರ್, ಈಗ ಎಷ್ಟು ಜನ ತಿರೋಗಿದ್ದಾರೆ ಮತ್ತೆ ಎಷ್ಟು ಜನ ಸಿಗಾಕೊಂಡಿದ್ದಾರೆ ಸರ್?
ಈಗ ಟೋಟಲ್ ಹನ್ನೆರಡು ಜನ ಅಂತ ಹೇಳ್ತಾರೆ, ಹದಿನಾಲ್ಕು ಜನ ಅಂತ ಹೇಳ್ತಾರೆ. ನಮಗೆ ಈಗ ಸಿಕ್ಕಿದಂಥದ್ದು ನಾಲ್ಕು ಬಾಡಿ,
ಐದು ಬಡಿ.
ಆ ಕಡೆ ಒಂದು, ಇಲ್ಲಿ ನಾಲ್ಕು, ಟೋಟಲ್ ಐದು. ಹಾಗಾಗಿ ನಾವು ಈಗ ಎಷ್ಟು ಅಂದೇಳಿ ಹೇಳೋದು ಕಷ್ಟ. ಈಗ ಮ ಅಧಿಕಾರಿಗಳೆಲ್ಲ ಎಲ್ಲ ಇಲಾಖೆಯವರು ಒಟ್ಟಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ರೋಡ್ ಆದರೂ, ಐ ಆರ್ ಬಿ ರೋಡ್ ಆದರೂ ಅವರು ಯಾವುದೇ ಕೆಲಸ ಮಾಡ್ತಾ ಇಲ್ಲ ಅವರು. ಅಂದರೆ ಪಾಪ ಬೆಳಿಗ್ಗೆಯಿಂದ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಇಲಾಖೆಯವರು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ಎಲ್ಲ ಇಲಾಖೆ ಎಲ್ಲ ಇಲಾಖೆ
ಮತ್ತೆ ಏನಾಗ್ತದೆ ನೋಡ್ಬೇಕೀಗ, ಮತ್ತೆ ಎಷ್ಟು ಬಾಡಿ ಸಿಗ್ಬೋದು ಅನ್ನೋದು ನೋಡಬೇಕು. ಯಾಕೆಂದರೆ ಯಾರಿದ್ದಾರೆ ಅವರಷ್ಟು ಜನ ಸತ್ತೋಗಿದ್ದಾರೆ, ಒಬ್ಬರು ಹೇಳಲಿಕ್ಕೆ ಯಾರೂ ಇಲ್ಲ ಅಂತ ಪರಿಸ್ಥಿತಿ.
ಒಂದೇ.
ಒಂದು ಕುಟುಂಬದವರಂತೂ ಪಾಪ ಅವರು ಮಗು ನೋಡಿ ಭಾಳ ಬೇಜಾರಾಯ್ತು. ಈಗ ಮ ನಮಗೆ ಹೇಳಲಿಕ್ಕೆ ಬೇಜಾರಾಗಿ, ನಾವೇನೋ ಮ ಸರ್ಕಾರದಿಂದನೂ ನಾವು ಏನಾದರೂ ಸಹಾಯ ಮಾಡುವ ಅಂದ್ರು ಅದಕ್ಕೂ ಯಾರೂ ಇಲ್ಲ ಅಂತ ಪರಿಸ್ಥಿತಿ.
ಮಳೆ.
ಹಾಗಾಗಿ ನಾ ದೇವರಲ್ಲಿ ಕೇಳ್ಕೊಳ್ತೇನೆ, ಇದ ಇಂಥ ಈ ಥರ ಆಗದೇ ಇರಲಿ ಅನ್ನೋದು. ಇದು ಕೆಲವೊಂದು ನಮಗೆ ಗೊತ್ತಿದ್ದು ಆಗಿದ್ದು, ಯಾಕೆಂದ್ರೆ ನೀವೆಲ್ಲ ನಿಮ್ಗೆಲ್ಲ ಗೊತ್ತಿದೆ, ಒಂದು ವರ್ಷದಿಂದ ಪ್ರತಿ ಕೆ ಡಿ ಪಿ ಮೀಟಿಂಗು ವಿಶೇಷ ಸಭೆ ಕರೆದೆ, ಸರ್ವೆವರೆಗೂ ಮಾಡಿಸದೆ. ಈಗ ನಾನು ಹೊಸದಾಗಿ ಡಿ ಸಿ ಬಂದಿದ್ದಾರೆ, ಅವ್ರಿಗೆ ನಾಳೆ ಅಗ್ರಿಮೆಂಟ್ವರೆಗೂ ಇಲ್ಲ ನಮ್ಮ ಹತ್ರ, ಹೇಳಲಿಕ್ಕೆ ಬೇಜಾರಾಗಿದೆ. ನಾಳೆ ಫಸ್ಟ್ ಅಗ್ರಿಮೆಂಟ್ ನೋಡಿ, ಅಗ್ರಿಮೆಂಟಲ್ಲಿ ಏನಿದೆ ಅನ್ನೋದು ನೋಡಿ. ಗುಡ್ಡ ಎಲ್ಲಿ ಕೊರಿತಾರೆ ಅಲ್ಲಿ ಡ್ರೈನೇಜ್ ಮಾಡಬೇಕು, ಅಲ್ಲಿ ಸೈಡ್ ವಾಲ್ ಕಟ್ಟಬೇಕು, ಅಲ್ಲಿ ಸ್ಲೋಪ್ ಮಾಡಬೇಕು. ಏನು ಮಾಡಲಿಲ್ಲ. ಅವ್ರಿಗೆ ಹೇಗೆ ಬೇಕೋ ಹಾಗೆ ಒಂದು ಹೇಳಿದ್ರು ಅವರು, ಒಂದು ರೋಡ್ ಹಳೇದು ಹಾಗೆ ಇಡೋದು, ಆಚೆ ಬದಿಗೆ ಮತ್ತೊಂದು ರೋಡ್ ಮಾಡ್ಕೊಂಡು ಹೋಗಿ ಎಲ್ಲ ಎಲ್ಲ ಕೆಲಸ ಏನು ಈಗ ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಎಲ್ಲ ಕಳ ಕಳಪೆ ಕಾಮಗಾರಿ, ಯಾವುದು ಒಂದೇ ಒಂದು ರೋಡ್ ಅವರಿಗೂ ಸರಿ ಇಲ್ಲ. ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಮತ್ತು ನಾನು ಇಂಥವ್ರದಂದೇಳಿ ಹೇಳಿದರೆ ತಪ್ಪಾಗೋದು. ಇನ್ನೀಗ ಆಗದೆ ಇದ್ದಾಗೆ ನೋಡ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತರು. ಖಂಡಿತ ನಾಳೆ ನಮ್ಮದು ಹೆಚ್ಚು ಇದು ರೈಲ್ವೇದು ಬ್ರಿ ಇದು ಮೀಟಿಂಗ್ ಇತ್ತು ಮಂಗಳೂರು, ಕ್ಯಾನ್ಸಲ್ ಮಾಡಿ ನಾನು ಇಲ್ಲೇ ಇರ್ತೇನೆ.
ಸರ್, ಈಗ
ನಮ್ಮದೊಂದು ಅಂಕೋಲ ಮತ್ತು ಹುಬ್ಳಿ ಮೀಟಿಂಗು ಸೆಂಟ್ರಲ್ ಮಿನಿಸ್ಟ್ರು ಮಂಗಳೂರಲ್ಲಿ ತಗೊಂಡಿದ್ರು, ನಾಳೆ ಅಲ್ಲಿಗೆ ಹೋಗೋದು ಪ್ರೋಗ್ರಾಮ್ ಫಿಕ್ಸ್ ಆಗಿತ್ತು. ಇಲ್ಲಿ ಪರಿಸ್ಥಿತಿ ನೋಡಿದಾಗ ಭಾಳ ಬೇಜಾರಾಯಿತು. ಬೆಳಗ್ಗೆಯಿಂದ ನಾಳೆ ಸಂಜೆವರೆಗಿದ್ದು ಮತ್ತು ಏನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನೆಲ್ಲ ಮಾಡ್ತೇವೆ. ಅವರಿಗೇನು ಸರ್ಕಾರದಿಂದ ಸಹಾಯ ಮಾಡಲಿಕ್ಕೆ ಆಗ್ತದೆ ಅದು ಸಹಾಯ ಮಾಡ್ತೇನೆ. ಹಾಂ,
Uttara Kannada ಜಿಲ್ಲೆಯಲ್ಲಿ ಈ ಹೆದ್ದಾರಿ ಪ್ರಾಧಿಕಾರ ಹಾಗೂ ಐ ಆರ್ ಬಿ ಕಂಪನಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಹೆಸರಿನಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆಯಿದ್ದಲ್ಲ ಹೊಡೆದಿದ್ದಲ್ಲದೆ ಇದನ್ನು ಪ್ರಶ್ನಿಸಿದ ಸಾರ್ವಜನಿಕರಿಗೆ ಹಾಗೂ ಕೆಲವೊಂದು ಜನಪ್ರತಿನಿಧಿಗಳಿಗೆ ದೇಶ ಕಟ್ಟುವ ಹಾಗೂ ದೇಶ ಪ್ರೇಮದ ಪಾಠವನ್ನು ಮಾಡಲು ಮುಂದಾಗುತ್ತಿದೆ. ಆದರೆ ಇಂದು ಇದೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ನಿತಿನ್ ಗಡ್ಕರಿಯ ಪಾಲುದಾರಿಕೆ ಸಂಸ್ಥೆಯಾದ ಐ ಆರ್ ಬಿ ಕಂಪನಿ ನಡೆಸುವ ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಕಾರಣ ಅನೇಕ ಅಮಾಯಕ ಜೀವಗಳು ಸತ್ತು ಮಸಣ ಸೇರಿದೆ. ಅನೇಕ ಕುಟುಂಬಗಳು ತನಗೆ ದಿಕ್ಕು ದೆಸೆಯಿಲ್ಲದೆ ಕತ್ತಲಲ್ಲಿ ದಿನದೂಡುತ್ತಿದೆ. ಇನ್ನಾದರೂ ಈ ರಕ್ತ ಪಿಪಾಸು ಐ ಆರ್ ಬಿ ಕಂಪನಿ ಹಾಗೂ ರಾಷ್ಟ್ರೀಯ ಹೆದ್ದಾರಿಗೆ ಕರುಣೆ ಬಂದಿತೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಇನ್ನೆಷ್ಟು ಅಮಾಯಕರ ಬಲಿ ಬೇಕಾಗಿದೆ ಎಂದು ಜಿಲ್ಲೆಯ ಜನರು ಕೇಳುತ್ತಿದ್ದಾರೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.
ಇಪ್ಪತ್ತೊಂದರಲ್ಲಿ ಎರಡು ಸಲ ಫ್ಲಡ್ ಬಂತು. ಅಲ್ಲಿ ಏನಾಗಿದೆ, ಕೈಗಾವತಿಗೆ ನಮ್ದೊಂದು ಒಡಂಬಡಿಕೆ ಇದೆ, ಇಪ್ಪತ್ತೊಂಬತ್ತು ಮೀಟರ್. ಅವ್ರು ಆ ಸೈಡಿಗೆ ಹೋಗಿ ಮುಟ್ತಾರೆ. ಈ ರೋಡ್ ಅನ್ನ ಬಂದ್ ಮಾಡಿ.
ಈ ರೋಡ್ ಬಂದೇ ಮಾಡಿದೆ ಸರ್, ಟೋಟಲಿ ಬಂದ್ ಮಾಡಿದೆ.
ಮನೆ ಕೆಳಗೆ ನನ್ನ ಪ್ರಕಾರ ಡೆಡ್ ಬಾಡಿ ಇದೆ. ಇದು ನೋಡಿ, ಹಿಂಗ್ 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 ಗುಡ್ಡ ಕಟ್ಟಡಿ ಅದು ಇಳೀತದೆ. ಈಗ ಅದನ್ನು ಹಿಂಗ್ ಮಾಡ್ಕೊಂಡು ಇದು ಈ ತರ ಸ್ಟೆಪ್ ಮಾಡ್ಬೇಕು, ಹಾ ಸ್ಲೋಪ್ ಮಾಡ್ಬೇಕಿತ್ತು, ಅದು ಮಾಡಿಲ್ಲ.
ಸ್ಟೆಪ್ ಮಾಡಬೇಕು, ಸ್ಲೋಪ್ ಮಾಡಬೇಕು, ರಿಟರ್ನಿಂಗ್ ವಾಲ್ ಮಾಡಬೇಕು.
ಅದು ಮಾಡಿಲ್ಲ. ಮತ್ತೆ ಇದು ಗುದ್ದಿದ್ದು ಸಾಯಿಸು ಜನ ಅಷ್ಟೇ ಬಿಟ್ಟರೆ ಮತ್ತೆ ಎಂಥದ್ದು ಇಲ್ಲ. ಮುಂದೆ ಹೋಗಿ ಒಂದು ಹದಿನೇಳು ಜನ ಆದ್ರೂ ಪಕ್ಕ ಹೋಗಿದ್ದಾರೆ. ಹದಿನೇಳು ಜನ. ಡಿ ಸಿ ಅವ್ರ ಹತ್ರ ಯಾರೋ ರಿಪೋರ್ಟ್ ಕೊಟ್ಟಿದ್ದಾರೆ.
ಐದು ಜನ ಇದ್ರು. ಒಬ್ಬರು ಹಸ್ಬೆಂಡ್, ವೈಫ್, ಇಬ್ಬರು ಮಕ್ಕಳು, ಒಬ್ಬರು ಹಿರಿಯರು. ಎರಡು ಮನೆ ಇತ್ತು ಸರ್, ಆಪೋಸಿಟ್ ಸೈಡ್ ಅಲ್ಲಿ ರಿವರ್. ಸೊ ಅಲ್ಲಿ ಸುಮಾರು ಜನ ಇದ್ರು. ಅಲ್ಲಿ ಒಬ್ಬರು ಮಾತ್ರ ಮಿಸ್ಸಿಂಗ್ ಇದ್ದಾರೆ ಸರ್. ಈಗ ನಮಗೆ ಫೋರ್ ಬಾಡೀಸ್ ಸಿಕ್ಕಿದೆ ಸರ್. ಒಂದು we are trying to rescue.
Ishan, Ishan.